ಇವತ್ತು ನಾವು ಪತ್ರಿಕಾಗೋಷ್ಠಿ ನಡೆಸಿದ್ದು ಸಿರಿಗೆರೆ ಸಾಧು ಸದ್ಧರ್ಮ ಸಮಾಜದ ಎಲ್ಲ ಮುಖಂಡರುಗಳು ನಾವು ಮಾಡಿದ್ದೇವೆ. ಉದ್ದೇಶ 1938ನೇ ಸಾಲಿನಲ್ಲಿ ಗುರುಶಾಂತ ದೇಶಿಕೇಂದ್ರ ಮಹಾಸ್ವಾಮಿಗಳಿದ್ದಂಥ ಸಂದರ್ಭದಲ್ಲಿ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ, ಶ್ರೀಮದ್ ಪಾಲ್ಕುರಿಕೆ ಸಿರಿಗೆರೆ ತರಳಬಾಳು ಜಗದ್ಗುರು ಬ್ರಹ್ಮನ್ ಮಠ ಅನ್ನಂಥ ಎರಡು ಮಠಗಳನ್ನು ಸೇರಿಸಿ ಯೂನಿಫೈ ಮಾಡಿ ಅಲ್ಲಿಂದ 1940ರಲ್ಲಿ ಶಿವಕುಮಾರ್ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಪಟ್ಟಾಭಿಷೇಕ ಮಾಡ್ತಾರೆ. ಪಟ್ಟಾಭಿಷೇಕದ ನಂತರ ಶ್ರೀ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳು ಸಾಧು ಸದ್ಧರ್ಮವನ್ನು, ಜನಾಂಗವನ್ನು ಭಾಳ ಉತ್ತುಂಗಕ್ಕೆ ಶಾಲೆ ಕಾಲೇಜುಗಳನ್ನು ನಿರ್ಮಾಣ ಮಾಡೋದು, ಹಾಸ್ಟೆಲ್ಗಳನ್ನು ನಿರ್ಮಾಣ ಮಾಡೋದು, ಜನರಲ್ಲಿ ಸಾಮಾಜಿಕ ಪ್ರಜ್ಞೆ, ಧಾರ್ಮಿಕ ಸಾಂಸ್ಕೃತಿಕ ವಿಷಯಗಳನ್ನು ತಿಳಿಸೋದ್ರ ಮೂಲಕ ಸಮಾಜವನ್ನು ಉನ್ನತಿಗೆ ಒಯ್ದಿದ್ರು. ಸಿರಿಗೆರೆ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳು ಒಂದು ಕಡೆ ಹೇಳ್ತಾರೆ, ಈ ಮಠಕ್ಕೆ 300 ವರ್ಷದ ಪರಂಪರೆ ಇದೆ. ನಮ್ಮ ಮಠದ ಪರಂಪರೆಯ ಪ್ರಕಾರ 60 ವರ್ಷ ಆದಮೇಲೆ ಪೀಠಾಧಿಪತಿಗಳು ಪೀಠವನ್ನು ತ್ಯಾಗ ಮಾಡಬೇಕು, ಅದಕ್ಕೆ ಹೊಸಬರನ್ನ ಪೀಠಕ್ಕೆ ನೇಮಕ ಮಾಡಬೇಕು. ಮತ್ತು ಪೀಠಕ್ಕೆ ನೇಮಕ ಮಾಡಬೇಕಾದ್ರೆ ಸಾಧು ಸದ್ಧರ್ಮ ವೀರಶೈವ ಸಮಾಜ ಸಂಘ ಏನಿದೆ, ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಭಕ್ತರು ಎಲ್ಲರೂ ಸೇರಿ ಪೀಠಾಧಿಕಾರಿಯನ್ನು ನೇಮಕ ಮಾಡಬೇಕು. ಒಂದು ವೇಳೆ ಈಗಿರುವಂಥ ಜಗದ್ಗುರುಗಳು ಒಪ್ಪದೇ ಹೋದರೂ ಕೂಡ ಸಂಘದ ಅಧ್ಯಕ್ಷರು ಮತ್ತು ಭಕ್ತರ ಒಂದು ತೀರ್ಮಾನವೇ ಅಂತಿಮ ಅನ್ನೋಂಥ ಒಂದು ಹೇಳಿಕೆಯನ್ನು ಹೇಳಿ ತಾವು ಕೂಡ ತ್ಯಾಗಪತ್ರವನ್ನು ನೀಡಿ ನಾನು 60 ವರ್ಷಕ್ಕೆ ರಿಟೈರ್ ಆಗ್ತೇನೆ ಅಂತ ತಾವು ನಿವೃತ್ತಿ ಹೊಂದಿ ಡಾ.ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನು 1979ನೇ ಸಾಲಿನಲ್ಲಿ ಸಿರಿಗೆರೆ ಮಠಕ್ಕೆ ಜಗದ್ಗುರುಗಳನ್ನಾಗಿ ನೇಮಿಸ್ತಾರೆ. ಅಲ್ಲಿವರೆಗೂ ಇದರ ಟೈಟಲ್ ಡೀಡ್ ಹೆಂಗಿದೆ ಅಂತ ಹೇಳಿದ್ರೆ, ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀಮದ್ ಪಾಲ್ಕುರಿಕೆ ಸಿರಿಗೆರೆ ಶ್ರೀ ತರಳಬಾಳು ಜಗದ್ಗುರು ಬ್ರಾಹ್ಮಣ್ ಮಠ. ಇದು ನಡೆದು ಬಂದಂಥದ್ದು ಮೂಲ ಇದು.
ಮೂಲ ಮೂಲ
ಮೂಲ ಮಠ ಇದು. ಮೂಲ ಮಠ ಎಲ್ಲ ಆಸ್ತಿಗಳು, ಎಲ್ಲ ಭಕ್ತಾದಿಗಳು ಏನು ದೇಣಿಗೆ ಕೊಟ್ಟಿದ್ದಾರೆ, ಜಮೀನುಗಳನ್ನು ಕೊಟ್ಟಿದ್ದಾರೆ, ಈ ಮಠಕ್ಕೆ ಕೊಟ್ಟಂಥದ್ದು. 1990ನೇ ಇಸ್ವಿಯಲ್ಲಿ ಈಗಿನ ಶ್ರೀಗಳು ಒಂದು ಸಭೆಯನ್ನು ಕರೆದು ಒಂದು ಡೀಡ್ ಮಾಡಿದ್ದೇನೆ ಅಂತೇಳಿ ಜನರು ಸೈನ್ ತಗೋತಾರೆ. ಆ ಡೀಡ್ ಏನಂತ ಹೇಳಿದರೆ, ಆ ಡೀಡ್ನಲ್ಲಿ ಶ್ರೀ ಮಧುಜೈನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀಮದ್ ಪಾಲ್ಕುರಿಕೆ ಸಿರಿಗೆರೆ ಅನ್ನೋದನ್ನು ಬಿಟ್ಬಿಡ್ತಾರೆ. ಅಲ್ಲಿಗೆ ಹಳೆ ಮಠ ವೈಂಡಪ್ ಆದಂಗೆ, ಹಳೆ ಮಠಕ್ಕೆ ಯಾವುದೇ ರೀತಿಯ ಅಸ್ತಿತ್ವ ಮುಂದುವರೆಯೋದಿಲ್ಲ. ಅದನ್ನು ತೆಗೆದುಹಾಕಿ ಶ್ರೀ ಮಧುಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ತರಳಬಾಳು ಜಗದ್ಗುರು ಬ್ರಹ್ಮನ್ ಮಠ ಸಿರಿಗೆರೆ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಅಂತ ಮಾಡ್ಕೊಂಡ್ಬಿಡ್ತಾರೆ.
ಸ್ವಂತ ಮಠ.
ಸ್ವಂತ ಮಠ ಆಯ್ತು, ಅಲ್ಲಿ ಖಾಸಗಿ ಮಠ ಆಯ್ತು.
ಒಬ್ಬರದೇ.
ಭಕ್ತರ ಮಠ ಇದ್ದಿದ್ದು ಖಾಸಗಿ ಮಠ ಆಯ್ತು. ಆಮೇಲೆ ಹಿಂದೆ ಏನು ಪಾಲ್ಕುರಿಕೆ ಸಿರಿಗೆರೆ ಮತ್ತು ಬ್ರಹ್ಮ ತರಳಬಾಳು ಜಗದ್ಗುರು ಮಧುಜೈನಿ ಸದ್ಧರ್ಮ ಸಿಂಹಾಸನ ಎರಡಕ್ಕೂ ಇದ್ದಂಥ ಎಲ್ಲ ಪ್ರಾಪರ್ಟಿಗಳು ಕೂಡ ಆ ಟ್ರಸ್ಟ್ನಲ್ಲಿ ತನಗೆ ಬರಬೇಕು.
ಟ್ರಸ್ಟ್ನಲ್ಲಿರೋದಕ್ಕೆ ತಾನು ಯಜಮಾನ ಅನ್ನೋಂಥ ಒಂದು ಬಿಂಬಿಸ್ತಾರೆ, ಅದನ್ನು ರೆಕಾರ್ಡ್ ಮಾಡ್ತಾರೆ ಆ ರೀತಿ. ಮತ್ತು ಪೀಠಾಧಿಕಾರಿಯನ್ನು ನೇಮಕ ಮಾಡೋದು ಕೂಡ ಮುಂದಿನ ದಿನಗಳಲ್ಲಿ 1977ರ ಬೈಲಾದಲ್ಲಿ ಸಾಧು ಸದ್ಧರ್ಮ ವೀರಶೈವ ಸಮಾಜ ಸಂಘದ ಏನಿತ್ತು ಅದರ ಅಧಿಕಾರಿಗಳನ್ನೆಲ್ಲ ಮೊಟಕುಗೊಳಿಸಿ ಮುಂದೆ ಪೀಠಾಧಿಕಾರಿಯನ್ನು ಮಾಡಬೇಕಾದ್ರೆ ತಾವೇ ಏಕೈಕ ವ್ಯಕ್ತಿ ಆಯ್ಕೆ ಮಾಡ್ಬೋದು ಮತ್ತು ವಿಲ್ ಮೂಲಕನಾದರೂ ಮಾಡ್ಬೋದು ಅನ್ನೋಂಥ ಒಂದು ಟ್ರಸ್ಟ್ನಲ್ಲಿ ಅದನ್ನು ಕಾಣಿಸಿ ಮಠದ ಎಲ್ಲ ಜವಾಬ್ದಾರಿ ತಮಗೆ ಸೇರಬೇಕು ಮತ್ತು ತಮ್ಮ ಎಲ್ಲ ಅಧಿಕಾರನೂ ಅವರಿಗೆ ಸೇರಬೇಕು.
ಎಲ್ಲ ಅಧಿಕಾರನೂ ಅವ್ರಿಗೆ,
ಮತ್ತು ಮುಂದೆ ತಾವು ಕಾಲ ಆದ ನಂತರ ಬಂದಂಥ ಪೀಠಾಧಿಪತಿಗೆ ಕೂಡ ಈ ಟ್ರಸ್ಟನ್ನು ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇಲ್ಲ ಅನ್ನೋಂಥ ಒಂದು ವಿಷಯವನ್ನು ಕೂಡ ಆ ಟ್ರಸ್ಟ್ನಲ್ಲಿ ಪ್ರಸ್ತಾಪ ಮಾಡಿ ತಮ್ಮ ಹೆಸರಲ್ಲೇ ಮಾಡಿಕೊಂಡು ಒಂದು ಹಿಂದಿನ ಮಠವನ್ನು ಮುಚ್ಚಾಕ್ಬಿಡ್ತಾರೆ. ಇಲ್ಲಿ ತರಳಬಾಳು ಜಗದ್ಗುರು ಬ್ರಹ್ಮನ್ ಮಠ ಅಂತ ಬಂದ ತಕ್ಷಣ ನಮ್ಮ ಜನ ಏನು ಅನ್ಕೊಂಡ್ರು, ಇದು ಯಾವುದು ಕನ್ಫ್ಯೂಷನ್ ಮಾಡ್ಕೊಳ್ಳಿಲ್ಲ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಈ ಪಾಲ್ಕುರ್ಕೆ ಸಿರಿಗೆರೆ ಇತ್ತಲ್ಲ ಅದನ್ನ ಬಿಟ್ಟು ಹಾಕಿದ್ರು, ಒಂದು ಮಠನ ತೆಗೆದು ಹಾಕಿದ್ರಲ್ಲ, ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳ. ಹಾಗಾಗಿ ಹಿಂದಿನ ಮಠದ ಅಸ್ತಿತ್ವ ಹೋಯಿತು. ತಮ್ಮ ಖಾಸಗಿ ಮಠವನ್ನಾಗಿ ಮಾಡಿಕೊಂಡು ಇವತ್ತು ಅದರ ಮೂಲಕ ತಾನು ನಾನೇ ಸರ್ವಾಧಿಕಾರಿ ಅನ್ನುವಂಥದ್ದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಒಂದ್ ಸೆಕೆಂಡ್.
ಸರ್, ಆಗ ಆ ಮಠ ಬದಲಾಯಿಸಿದಾಗ ಎಲ್ಲ ಸಂಘದ ಪರ್ಮಿಷನ್ ಇತ್ತಂದ್ರೆ ಎಲ್ಲರೂ ಸೈನ್ ಮಾಡಿದ್ರ?
ಅದಕ್ಕೆ ಎಲ್ಲರೂ ಸೈನ್ ಮಾಡಿಲ್ಲ, ಯಾರು ಭಕ್ತಾದಿಗಳು ಬಂದವರು ಸೈನ್ ಮಾಡಿಸ್ಕೊಂಡಿದ್ದಾರೆ ಅಷ್ಟೇ.
ಅವರೇ ಕೆಲವು
ಅವರೇ ಬೇಕಾದರೂ ಬೇಕಾ ಮಾಡ್ಕೊಂಡ್ರಷ್ಟೇ.
ಈ ನನ್ನ ಹೆಸರು ಅಲ್ಲೇ ಬರ್ಕೊಂಬಿಟ್ಟಾರ ಅವರೇ.
ಅದು ಮಾಡಿಕೊಂಡು ಈಗ ಮಠಕ್ಕೆ ಬೇರೆ ಬೇರೆ ನಮ್ಮ ಮಠದಲ್ಲಿ ಬ್ರಾಂಚ್ಗಳಿದ್ದಾವೆ. ಅದಕ್ಕೆ ಪೀಠಾಧಿಪತಿ ಏನು ಬ್ರಾಂಚ್ಗಳಿಗೆ ಸ್ವಾಮೀಜಿಗಳನ್ನು ನೇಮಕ ಮಾಡೋದು ತಮ್ಮ ಅಧಿಕಾರ, ಅವರು ಕಿತ್ತಾಕೋದು ತಮ್ಮ ಅಧಿಕಾರ. ಇದೇ ರೀತಿ ಮಾಡಿಕೊಂಡು ಇದ್ದವ್ರನ್ನೆಲ್ಲ ಕಿತ್ತಾಕೋದು, ತೆಗೆದು ಹಾಕೋದು, ಮತ್ತು ಮಠಕ್ಕೆ ಯಾರು ದುಡಿದಿದ್ದಾರೆ, ಮಠಕ್ಕೆ ಯಾರು ಕಷ್ಟಪಟ್ಟು ಸಾವ್ಕೊಂಡಿದ್ರು ಅವ್ರನ್ನೆಲ್ಲರನ್ನು ಕೂಡ ಇವತ್ತು ತೆಗೆದು ಹಾಕೋದು. ಯಾರಾದರೂ ಹೋಗಿ ಪ್ರಶ್ನೆ ಮಾಡಿದರೆ ಸ್ವಾಮೀಜಿ ಇದು ಸರಿಯಲ್ಲ ಅಂದ ತಕ್ಷಣ ಇವನ್ನ ಹೊಡೆದಾಕೋ, ತೆಗೆದಾಕು ಅಂತ ಹೇಳಿ ಮಾಡ್ಕೊಂಬರುವಂಥ ಪದ್ಧತಿಯನ್ನು ಮಾಡಿಕೊಂಡು ಇವತ್ತಿನ ದಿವಸ ಅದನ್ನು ಸೋಲೋ ಟೆಸ್ಟ್ ಮಾಡಿದ್ದಾರೆ. ಇದು ಸಿದ್ದಯ್ಯನವ್ರನ್ನ ಅಲ್ಲಿ ಮರಿಯನಾಗಿ ಮಾಡಿಕೊಂಡು ಮುಂದಿನ ಸ್ವಾಮೀಜಿಯನ್ನಾಗಿ ಮಾಡಬೇಕು ಅಂತೇಳಿ ಇಟ್ಕೊಂಡು ಬಂದರು. ಆದರೆ 2014ನೇ ಸಾಲಿನಲ್ಲಿ ಅವರ ಸ್ವಾಮೀಜಿಯವರು ಪೀಠಾಧಿಕಾರಿಯಾಗಿ ತಮ್ಮ ತಂಗಿ ಮಗನನ್ನು ಮಾಡಬೇಕು ಅಂತ ಹೇಳಿ ಹೊರಟರು. ಆಗ ಮಠದ ಭಕ್ತಾದಿಗಳು ಅದನ್ನು ವಿರೋಧ ಮಾಡಿದರು. ಕೆಲವರು ಸಿದ್ದಯ್ಯನವ್ರ ಪರವಾಗಿ ನಿಂತ್ಕೊಂಡ್ರು. ಆ ಕಾರಣಕ್ಕಾಗಿ ಸಿದ್ದಯ್ಯನವ್ರನ್ನ ಮಠದಿಂದ ತೆಗೆದುಹಾಕ್ತಾರೆ. ಮಠದಿಂದ ತೆಗೆದು ಹಾಕಿದ ಮೇಲೆ ಯಾಕೆ ಅಂತ ಪ್ರಶ್ನೆ ಮಾಡಿದಾಗ, ಈ ಡೀಡ್ ಪ್ರಕಾರ ನನಗೆ ಸೋಲೋ ಅಧಿಕಾರ ಇದೆ, ನಾನು ನಿಮ್ಮನ್ನು ಕಿತ್ತು ಹಾಕಿದ್ದೀನಿ ಅಂತ. ಆಗ ನಮ್ಮ ಮಠದ ಭಕ್ತರಿಗೆ ಕೆಲವರಿಗೆಲ್ಲ ಗಮನಕ್ಕೆ ಬಂದು ಈಗ ಸ್ವಾಮೀಜಿ ಮೇಲೆ ಕೋರ್ಟಲ್ಲಿ ಕೇಸನ್ನು ಹಾಕಿದ್ದೀವಿ. ಕೋರ್ಟಲ್ಲಿ ಕೇಸ್ ಹಾಕಿ ಕೋರ್ಟ್ಗಳು ಕೇಸ್ಗಳು ಕೂಡ ನಡೀತಾ ಇದ್ದಾವೆ.
ಯಾವಾಗ ಸರ್?
21ನೇ ಸಾಲಿನಲ್ಲಿ ಇದು ಸ್ಟಾರ್ಟ್ ಆಯಿತು. 21ರಾಗಿ ಈಗಾಗಲೇ ಕೋರ್ಟಲ್ಲಿ ನಡೀತಾ ಇದೆ. ಈ ತಿಂಗಳು 31ಕ್ಕೆ ಮತ್ತೆ ಅದು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ತಿಳ್ಕೊಂಡು ನಾವು ಮಠದ ಎಲ್ಲ ಭಕ್ತಾದಿಗಳು 4ನೇ ತಾರೀಕು ದಾವಣಗೆರೆಯಲ್ಲಿ ಅಪೂರ್ವ ರೆಸಾರ್ಟ್ನಲ್ಲಿ ಒಂದು ಕಲ್ಯಾಣ ಮಂಟಪದಲ್ಲಿ ಒಂದು ಸಭೆ, ಸಮಾಜದ ಎಲ್ಲ ಮುಖಂಡರು, ಎಲ್ಲ ಗಣ್ಯ ವ್ಯಕ್ತಿಗಳು, ಶಿವಶಂಕರಪ್ಪನವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ದಿಷ್ಟೇ, 25-30 ಜನರದ್ದೊಂದು ಸಮನ್ವಯ ಸಮಿತಿ ಮಾಡಬೇಕು. ಅದರ ಮೂಲಕ ಜಗದ್ಗುರುಗಳ ಹತ್ರ ಹೋಗಿ ಆ ಟ್ರಸ್ಟ್ ಡೀಡನ್ನು ಕ್ಯಾನ್ಸಲ್ ಮಾಡಬೇಕು. ಆ ಟ್ರಸ್ಟ್ ಡೀಡ್ ಕ್ಯಾನ್ಸಲ್ ಆದಮೇಲೆ ಪೀಠಾಧಿಕಾರಿಗಳನ್ನು ನೇಮಕ ಮಾಡಬೇಕು. ಸಂಘವನ್ನು ಚುನಾಯಿತ ರೀತಿ, ಪ್ರಜಾಪ್ರಭುತ್ವ ರೀತಿಯಲ್ಲಿ ಸಂಘವನ್ನು ನಡೆಸಬೇಕು. ಈ 3 ಪಾಯಿಂಟ್ಗಳನ್ನ ಸ್ವಾಮೀಜಿಯವರ ಗಮನಕ್ಕೆ ತರಬೇಕು ಅಂತ ಚರ್ಚೆ ಮಾಡಿದರೆ, 5ನೇ ತಾರೀಕು ಸ್ವಾಮೀಜಿಯವರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಆ ರಿಸಾರ್ಟಲ್ಲಿ ಮಾಡಿದ ಸಭೆ ಅನಧಿಕೃತ, ಅಲ್ಲಿ ಸೇರಿದವರೆಲ್ಲ ರಿಸಾರ್ಟಲ್ಲಿ ಸೇರೋರೆಲ್ಲ ಕುಡುಕರು ಅಂಥೇಳಿ ಇವತ್ತು ಅವರು ಅಲ್ಲಿಂದ ಒಬ್ಬ ಧರ್ಮ ಗುರುಗಳು ಈ ಮಾತನ್ನು ಹೇಳಿದ್ದಾರೆ. ಇದರಿಂದ ನಮ್ಮ ಮನಸ್ಸಿಗೆ ಬಹಳಷ್ಟು ನೋವಾಗಿದೆ.
ಅದು ಒಂದು ಕಲ್ಯಾಣ ಮಂಟಪ ಇದೆ.
ಮುಂದಿನ ನಡೆ ಬಗ್ಗೆ ಹೇಳಿ ಸರ್, ಸಾಕು.
ಇದರಿಂದ ನಮ್ಮ ಮನಸ್ಸು ಹೇಳ್ತಾ ಇದ್ದೀನಪ್ಪ, ಹೇಳ್ತಾ ಇದ್ದೀನಿ.
ಇನ್ ಡೀಟೇಲ್ ಆಗಿ ಮಾತಾಡಿಲ್ಲ ಆವತ್ತಿಂದ.
ಇದರಿಂದ ನಮ್ಮ ಮನಸ್ಸಿಗೆ ಬಹಳಷ್ಟು ನೋವಾಗಿದೆ, ನಮಗೆ ಅಗೌರವ ಆಗಿದೆ. ಅಗೌರವ ಆಗಿದ್ರಿಂದ ನಾವು ಸ್ವಾಮೀಜಿಗಳು ಏನು ಮಠದಲ್ಲಿ ಆ ರೆಸಾರ್ಟಲ್ಲಿ ಸೇರಿದವರು ಎಲ್ಲರೂ ಕುಡುಕರು ಅಂತೇಳಿ ಶಿವಶಂಕರಪ್ಪನವರು ಸೇರಿ ಹೇಳಿದ್ದಾರೆ. ನಮ್ಮ ಘನತೆಗೆ ಧಕ್ಕೆ ಬಂದಿರೋದ್ರಿಂದ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತಾ ಇದ್ದೇವೆ. ಮತ್ತು ಎಲ್ಲೆಲ್ಲಿ ಯಾವ್ಯಾವ ಭಕ್ತಾದಿಗಳು ಮಠಕ್ಕೆ ಜಮೀನನ್ನು ಕೊಟ್ಟಿದ್ರು, ಶ್ರೀ ಮಧುಜ್ಜೈನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಮತ್ತು ಪಾಲ್ಕುರಿಕೆ ಸಿರಿಗೆರೆ ಮಠಕ್ಕೆ ಆ ಉದ್ದೇಶದಿಂದ ಕೊಟ್ಟಿದ್ರು, ಅದು ಮಠದ ಹೆಸರು ಹೋಗಿರೋದ್ರಿಂದ ಇಲ್ಲಿ ಅವ್ರು ಯಾರಿಗೂ ಗೊತ್ತಿಲ್ಲದೆ ಆ ಆಸ್ತಿಯನ್ನು ಕಬಳಿಸುವಂಥ ಕೆಲಸ ಆಗಿರೋದ್ರಿಂದ ಬ್ರೀಚ್ ಆಫ್ ಟ್ರಸ್ಟ್, ಅದಕ್ಕೂ ಕೂಡ ಇವತ್ತು ಕ್ರಿಮಿನಲ್ ಕೇಸ್ಗಳನ್ನು ಹಾಕಬೇಕು ಅಂತ ನಾವೆಲ್ಲ ಕೂಡ ತೀರ್ಮಾನ ಮಾಡಿದ್ವಿ.
ಓಕೆ.